ಐಡಿಯಾ ವಿಡಿಯೋ 1ನೇ ತರಗತಿಗೆ ಹೋಗುವ ಮಕ್ಕಳ ತಾಯಂದಿರಿಗಾಗಿ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ಅಕ್ಷರಗಳ ಕಾರ್ಡನ್ನು ವಸ್ತುಗಳ ಮೇಲೆ ಇಡುವ ಚಟುವಟಿಕೆ ಮತ್ತು ಚುಕ್ಕಿಗಳನ್ನು ಸೇರಿಸಿ ಎಲೆಗಳನ್ನು ಹೊಂದಿಸಿ ಬರೆಯುವ ಅಭ್ಯಾಸ ಹಾಳೆಯನ್ನು ಮಕ್ಕಳು ಹೇಗೆ ಮಾಡಿದರು, ಇದರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ. ಈ ಶಿಶುಗೀತೆಯನ್ನು ನೋಡಿ ಕೇಳೋಣ ಮತ್ತು ಮನೆಗೆ ಹೋಗಿ ಮಕ್ಕಳಿಗೆ ಮಾಡಿಸೋಣ.
ಚಂದ ಮಾಮ ಓಡಿ ಬಾ, ಚಂದದಿಂದ ಆಡು ಬಾ, ಬಂದು ಒಡನಾಡು ಬಾ, ಮುಂದೆ ಮುಂದೆ ಓಡಿ ಬಾ, ಸಕ್ಕರೆ ಕಡ್ಡಿ ತರ್ತೀನಿ, ಮಿಕ್ಕರೆ ನಿನಗೂ ಕೊಡ್ತೀನಿ, ನಕ್ಕರೆ ನಾನು ನಗ್ತೀನಿ, ಅತ್ತರೆ ನಾನು ಅಳ್ತೀನಿ, ಎಲ್ಲಿಗೆ ಹೋದರೂ ಬರ್ತೀಯ, ಅಲ್ಲೇ ದೂರದಲ್ಲಿ ಇರ್ತೀಯ, ಮೆಲ್ಲಗೆ ಸಣ್ಣಗೆ ಆಗ್ತೀಯ, ಹಿಂದೆ ಮುಂದೆ ಹೋಗ್ತೀಯ, ಚಂದ ಮಾಮ ಓಡಿ ಬಾ. ಮುಂದಿನ ಚಟುವಟಿಕೆಯ ಹೆಸರು ವೀಕ್ಷಿಸಿ ಮತ್ತು ಚರ್ಚಿಸಿ.
ನಮ್ಮ ಸುತ್ತಮುತ್ತಲಿನ ವಸ್ತುಗಳನ್ನು ಬಳಸಿಕೊಂಡು ಏನಾದರೂ ಹೊಸದನ್ನು ರಚಿಸುವ ಸಂತೋಷವೇ ಬೇರೆಯಾಗಿರುತ್ತದೆ. ಜೊತೆಗೆ ಈ ಚಟುವಟಿಕೆಗಳು ಮಗುವಿನ ಬೆರಳುಗಳು ಮತ್ತು ಕಣ್ಣುಗಳ ನಡುವೆ ಉತ್ತಮ ಸಮನ್ವಯವನ್ನು ಅಭಿವೃದ್ಧಿಪಡಿಸುತ್ತವೆ. ಬನ್ನಿ, ಈ ವಿಡಿಯೋದಿಂದ ಬಣ್ಣಗಳು, ಹತ್ತಿ, ಸ್ಪಂಜ್ ಮತ್ತು ಬೆರಳುಗಳನ್ನು ಬಳಸಿ ಹೇಗೆ ಕಲಾಕೃತಿಯನ್ನು ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳೋಣ.
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲ ತಾಯಂದಿರು ಪರಸ್ಪರ ಗುಂಪಿನಲ್ಲಿ ಹೇಳಿ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಈ ಚಟುವಟಿಕೆಯ ಹೆಸರು ಎಲ್ಲರೂ ಸೇರಿ ಮಾಡೋಣ.
ವಿವಿಧ ಬಣ್ಣಗಳ ಸಹಾಯದಿಂದ ಇಷ್ಟವಿರುವ ರಂಗೋಲಿಯನ್ನು ಬಿಡಿಸಿ ಮತ್ತು ಅದನ್ನು ಪರಸ್ಪರ ತೋರಿಸಿ. ಯಾವ ತಾಯಿಗೆ ರಂಗೋಲಿ ಹಾಕುವಲ್ಲಿ ತೊಂದರೆ ಉಂಟಾಗುತ್ತಿದೆಯೋ ಆ ತಾಯಂದಿರಿಗೆ ಸಹಾಯ ಮಾಡಿ. ಯಾವ ತಾಯಿ ಸುಂದರವಾದ ರಂಗೋಲಿಯನ್ನು ಬಿಡಿಸಿದ್ದಾರೆ ಅವರಿಗೆ ಚಪ್ಪಾಳೆಯನ್ನು ತಟ್ಟಿ.
ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ.
ಕಾಗದದ ಚೌಕಾಕಾರದ ತುಂಡುಗಳನ್ನು ಮಾಡಿ ಮತ್ತು ಅವುಗಳ ಮೇಲೆ ಒಂದೊಂದು ಅಕ್ಷರವನ್ನು ಬರೆದು ವರ್ಣಮಾಲೆಯ ಕಾರ್ಡುಗಳನ್ನು ಮಾಡಿ. ಎಲ್ಲ ಕಾರ್ಡುಗಳನ್ನು ಒಂದೇ ಪೆಟ್ಟಿಗೆಯಲ್ಲಿ ಸಂಗ್ರಹಿಸಿ. ಪೆಟ್ಟಿಗೆಯಿಂದ ಯಾವುದಾದರೂ ಎರಡು ಕಾರ್ಡುಗಳನ್ನು ತೆಗೆದುಕೊಂಡು ಅವುಗಳನ್ನು ಮಗುವಿನ ಮುಂದೆ ಇಟ್ಟು ಯಾವ ಪದವಾಗಿದೆ ಎಂದು ಕೇಳಿ. ಬೇರೆ ಬೇರೆ ಅಕ್ಷರಗಳೊಂದಿಗೆ ಈ ಆಟವನ್ನು ಆಡಿ. ಜೊತೆಗೆ ಚಿತ್ರಗಳನ್ನು ಎಣಿಸಿ ಅಂಕಿಗಳನ್ನು ಬರೆಯುವ ಅಭ್ಯಾಸ ಹಾಳೆಯನ್ನು ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ.
ಮಗುವಿಗೆ ಅಭ್ಯಾಸ ಹಾಳೆಯನ್ನು ಮಾಡುವಾಗ ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.